ವಿವಿಧ ರಾಜ್ಯಗಳ ಕರಕುಶಲ ವಸ್ತುಗಳು ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಲಭ್ಯವಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಜನತೆ ಗೃಹೋಪಯೋಗಿ ವಸ್ತುಗಳ ಪ್ರದರ್ಶನದಲ್ಲಿ ಪಾಲ್ಗೊಂಡು ಖರೀದಿಗೆ ಮುಂದಾಗಬೇಕು ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಮನವಿ ಮಾಡಿದರು. ನಗರದ ರತ್ನಗಿರಿ ರಸ್ತೆ ಸಮೀಪದ ರೇಣುಕಾಚಾರ್ಯ ಕಲ್ಯಾಣ ಮಂಟಪದ ಎದುರು ಕಲಾಸುರಭಿ ಸಹಯೋಗದಲ್ಲಿ ಏರ್ಪಡಿಸಿದ್ದ ನ್ಯೂ ಇಂಡಿಯನ್ ಕ್ರಾಫ್ಟ್ ಎಕ್ಸ್ಪೋ ಮಳಿಗೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ದೇಶದ ಹದಿನೈದಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ತಯಾರಾಗಿರುವ ಗುಣಮಟ್ಟದ ಕೈಮಗ್ಗ ಮತ್ತು ಕರಕುಶಲ ವಸ್ತುಗಳ ಪ್ರದರ್ಶನ ಪ್ರಾರಂಭಗೊಂಡಿದೆ. ಇವುಗಳ ನಿರ್ವಹಣೆಯ ಜವಾಬ್ದಾರಿ ಹೊತ್ತಿರುವ ಅನ್ಸರ್ ಆಲಿ ಹಾಗೂ ಪಾಲುದಾರರು ರಾಜ್ಯಾದ್ಯಂತ ಸಂಚರಿಸಿ ರಿಯಾಯಿತಿ ದರದಲ್ಲಿ ಕ್ರಾಫ್ಟ್ ಮೇಳ ಆಯೋಜಿಸುತ್ತಿರುವುದು ಖುಷಿಯ ಸಂಗತಿ ಎಂದರು. ಕ್ರಾಫ್ಟ್ ಎಕ್ಸ್ಪೋ ಮೇಳದಲ್ಲಿ ಬಟ್ಟೆ, ಕರಕುಶಲ ವಸ್ತುಗಳು, ಆಹಾರ ಪದಾರ್ಥಗಳು, ಉಡುಗೆ ಸೇರಿದಂತೆ ವಿಭಿನ್ನ ರೀತಿಯ ವಸ್ತುಗಳನ್ನು ಪ್ರದರ್ಶನದಲ್ಲಿ ಇರಿಸಲಾಗಿದ್ದು, ಇವುಗಳ ಸದುಪಯೋಗವನ್ನು ಜಿಲ್ಲೆಯ ಜನತೆ ಸದ್ಬಳಕೆ ಮಾಡಿಕೊಳ್ಳಬೇಕು. ಇದರಿಂದ ಪ್ರದರ್ಶನದ ಮಾಲೀಕರಿಗೂ ಹಾಗೂ ಜನತೆಗೂ ಅನುಕೂಲವಾಗಲಿದೆ ಎಂದು ಹೇಳಿದರು.
ಬಹುಶಃ ಅನ್ಸಾರ್ ಅವರು ವರ್ಷದಲ್ಲಿ ಈ ಒಂದು ಕಲಾ ಸುರಭಿ ಮುಖಾಂತರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡೋದ್ರ ಮುಖಾಂತರ ಏನು ಜನತೆಗೆ ಕಡಿಮೆ ದರದಲ್ಲಿ ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಸಿಗುವಂತೆ ಮಾಡುವಲ್ಲಿ ಏನು ಅನ್ಸಾರ್ ನೇತೃತ್ವದ ಕಲಾ ಸುರಭಿ ತಂಡ ಯಶಸ್ವಿಯಾಗಿದೆ. ಹಾಗಾಗಿ ಮೊದಲು ಇವತ್ತು ಏನು ನಾವೆಲ್ಲ ಪ್ರಮುಖರು ಇವತ್ತಿಲ್ಲಿ ಉದ್ಘಾಟನೆ ಮಾಡಿದ್ದೇವೆ, ನಾವು ಈ ಕಲಾ ಸುರಭಿ ತಂಡದ ನೇತೃತ್ವ ವಹಿಸಿರ್ತಕ್ಕಂಥ ಅನ್ಸಾರ್ ಮತ್ತು ಅವರ ಪಾಲುದಾರರಿಗೆ ಶುಭವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆ ನಮ್ಮ ಚಿಕ್ಕಮಗಳೂರು ನಗರದ ಜನತೆಗೆ ಗುಣಮಟ್ಟದ ವಸ್ತುಗಳನ್ನು ಈ ಒಂದು ಪ್ರದರ್ಶನದಲ್ಲಿ ಮಾರಾಟ ಮಾಡಬೇಕು ಅನ್ನೋ ಒಂದು ಮನವಿನೂ ಸಹ ಆ ಸುರಭಿ ತಂಡಕ್ಕೆ ಮಾಡ್ತಾ, ನಾವು ಈಗಾಗಲೇ ಒಂದು ಸುತ್ತು ಎಲ್ಲರೂ ಪ್ರಮುಖರು ಬಂದಂಥ ಸಂದರ್ಭದಲ್ಲಿ ದೇಶದ ವಿವಿಧ ರಾಜ್ಯಗಳ ಸುಮಾರು ನಾವು ನೋಡ್ದಂಗೆ ಹದಿನೈದು ರಾಜ್ಯಗಳ ಒಂದು ಬಟ್ಟೆಗಳು ಮತ್ತು ಕರಕುಶಲ ವಸ್ತುಗಳು, ಆಹಾರ ಪದಾರ್ಥಗಳು, ಉಡುಗೆಗಳು, ಈ ರೀತಿ ಒಂದಕ್ಕಿಂತ ಒಂದು ವಿಭಿನ್ನವಾಗಿರ್ತಕ್ಕಂಥ ವಸ್ತುಗಳು ಈ ಒಂದು ಪ್ರದರ್ಶನದಲ್ಲಿದ್ದಾವೆ. ಇವುಗಳ ಇದರ ಒಂದು ಸದುಪಯೋಗವನ್ನು ಚಿಕ್ಕಮಗಳೂರಿನ ಜನ ಪಡೆಯಲಿ ಅಂತೇಳಿ ಚಿಕ್ಕಮಗಳೂರು ಜನರಿಗೆ ಆಶಿಸ್ತಾ, ಮತ್ತೊಮ್ಮೆ ಈ ಏನು ಪ್ರದರ್ಶನದಲ್ಲಿ ಮಾರಾಟ ಮಾಡ್ತಾಯಿದ್ದಾರೆ, ಅದರಿಂದ ಚಿಕ್ಕಮಗಳೂರು ನಗರದ ಜನತೆಗೂ ಒಳ್ಳೆಯದಾಗಲಿ, ಜೊತೆಗೆ ಇದನ್ನು ಮಾರಾಟ ಮಾಡ್ತಾ ಇರ್ತಕ್ಕಂಥ ನಮ್ಮ ಅನ್ಸಾರ್ ಮತ್ತು ತಂಡಕ್ಕೂ ಒಳ್ಳೆಯದಾಗಲಿ ಅಂತೇಳಿ ಶುಭ.
ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಡಾಕ್ಟರ್ ಡಿಎಲ್ ವಿಜಯಕುಮಾರ್ ಮಾತನಾಡಿ, ಪ್ರತಿ ವರ್ಷವೂ ಕೂಡ ಕರಕುಶಲ ವಸ್ತುಗಳ ಮೇಳವನ್ನ ಆಯೋಜಿಸಿ ಚಿಕ್ಕಮಗಳೂರಿನ ಜನತೆಗೆ ಅನ್ಸರ್ ಹಾಗೂ ಪಾಲುದಾರರು ಕೊಡುಗೆ ನೀಡಿದ್ದು, ಜನತೆಗೆ, ಗೃಹಿಣಿಯರಿಗೆ ಗುಣಮಟ್ಟದ ವಸ್ತುಗಳನ್ನು ಒಂದೇ ಸೂರಿನಡಿ ಕಲ್ಪಿಸಿರುವುದು ಸಂತಸದ ವಿಷಯ ಎಂದರು. ಆಡುಮುಟ್ಟದ ಸೊಪ್ಪಿಲ್ಲ ಎಂಬಂತೆ ಎಕ್ಸ್ಪೋ ಮೇಳದಲ್ಲಿ ಇಲ್ಲದಿರುವಂತಹ ವಸ್ತುಗಳಿಲ್ಲ. ಗೃಹ ಉಪಯೋಗಿ ವಸ್ತುಗಳನ್ನು ಅತ್ಯಂತ ಕಡಿಮೆ ದರದಲ್ಲಿ ಲಭ್ಯವಾಗ್ತಿರುವ ಹಿನ್ನೆಲೆಯಲ್ಲಿ ಬಯಸುವ ವಸ್ತುಗಳನ್ನು ಖರೀದಿಸಿ ಮನೆಯನ್ನ ಅಲಂಕರಿಸಿ ಸಂಬಂಧಿಕರು, ಸ್ನೇಹಿತರು ಮನೆಗೆ ಆಗಮಿಸಿದ ವೇಳೆಯಲ್ಲಿ ಆನಂದ ಪಡಲಿದ್ದಾರೆಂದು ಹೇಳಿದರು. ಎಕ್ಸ್ಪೋ ಮೇಳದಲ್ಲಿ ವಿವಿಧ ಶೈಲಿಯ ವಸ್ತುಗಳು ಲಭ್ಯವಾಗಲಿದ್ದು, ಸಂಜೆ ಸಮಯದಲ್ಲಿ ಪಾದಚಾರಿಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ವಿವಿಧ ಖಾದ್ಯಗಳ ಕೌಂಟರ್ಗಳನ್ನು ತೆರೆಯಲಾಗಿದ್ದು, ಜಿಲ್ಲೆಯ ಜನತೆ ಒಮ್ಮೆಯಾದರೂ ಭೇಟಿ ನೀಡಬೇಕು ಎಂದು ಮನವಿ ಮಾಡಿದರು.
ಇಂಥ ಕಾರ್ಯಕ್ರಮಗಳನ್ನು ಕೊಡುವುದರ ಮೂಲಕ ಇಲ್ಲಿಯ ಜನತೆಗೆ, ನಾಗರಿಕರಿಗೆ ಹಾಗೂ ಗೃಹಿಣಿಯರಿಗೆ ಒಂದು ಉತ್ತಮವಾದ ವಸ್ತುಗಳನ್ನು ಒಂದೇ ವೇದಿಕೆಯಲ್ಲಿ ಸಿಗುವಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಬಹುಶಃ ಆಡುಮುಟ್ಟದ ಸೊಪ್ಪಿಲ್ಲ ಅನ್ನುವ ರೀತಿಯಲ್ಲಿ ಇಲ್ಲಿ ಇಲ್ಲದೇ ಇದ್ದ ವಸ್ತು ಯಾವುದೂ ಇಲ್ಲ. ಪ್ರತಿ ಒಂದು ವಸ್ತುವನ್ನು ಕೂಡ ಇಟ್ಟಿದ್ದಾರೆ. ಮನೆಯಲ್ಲಿ ಬೇಕಾದಂಥ ವಸ್ತುಗಳು ಎಲ್ಲವನ್ನು ಕೂಡ ಇದೆ. ಕಾರ್ಪೆಟ್ ಇರ್ಬೋದು, ಸೀರೆ ಇರ್ಬೋದು, ಲಂಗ ಇರ್ಬೋದು, ಬಟ್ಟೆ ಇರ್ಬೋದು, ಶರ್ಟ್ಗಳಿರ್ಬೋದು, ಕರ್ಚೀಫ್ಗಳಿರ್ಬೋದು, ಆಟದ ಸಾಮಾನು ಇರ್ಬೋದು. ಅದೇ ರೀತಿ ಬೇಕಾದಷ್ಟು ವಸ್ತುಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಎದುರುಗಡೆ ಮನೆಗೆ ಬೇಕಾದಂಥ ಮಂಚಗಳು ಹಾಗೂ ಟೇಬಲ್ಲು, ಕುರ್ಚಿ ಇಂಥವೆಲ್ಲವನ್ನು ಕೂಡ ಇಟ್ಟಿದ್ದಾರೆ ಇಲ್ಲಿ. ಬಹುಶಃ ಅದರೊಟ್ಟಿಗೆ ವಿವಿಧ ರೀತಿಯ ಖಾದ್ಯಗಳನ್ನು ಕೂಡ ತಿನ್ನಲಿಕ್ಕೆ ಇಟ್ಟಿದ್ದಾರೆ. ಹಾಗೆಯೇ ಒಂದು ಸಣ್ಣ ಕ್ಯಾಂಟೀನ್ ಕೂಡ ಮಾಡಿದ್ದಾರೆ. ಬಹುಶಃ ಸಂಜೆ ಸಮಯದಲ್ಲಿ ಏನು ಒಂದು ವಾಕಿಂಗ್ ಅಥವಾ ಇನ್ನೊಂದರಲ್ಲಿ ಬಂದಂಥ ಜನಗಳು ಇಲ್ಲಿ ಈ ಮೂಲಕ ಇಲ್ಲಿ ಓಡಾಡುವಂಥ ಸಮಯದಲ್ಲಿ ಅವರಿಗೆ ಒಂದು ಮನೋರಂಜನೆಯೂ ಆಗುತ್ತೆ, ಅದರೊಟ್ಟಿಗೆ ಒಂದು ವ್ಯಾಪಾರನೂ ಕೂಡ ಆಗುತ್ತೆ. ಇದರಲ್ಲಿ ಎರಡು ಥರದ ಲಾಭದಾಯಕವಾದ ಕೆಲಸ ಆಗುತ್ತೆ ಸಮಾಜಕ್ಕೆ. ಒಂದು, ಇದನ್ನು ಯಾರು ತಯಾರು ಮಾಡ್ತಾರೆ ಅವರಿಗೆ ಮಾರಾಟ ಮಾಡಲಿಕ್ಕೆ ಒಂದು ವೇದಿಕೆಯಾಗಿದೆ. ಆ ವೇದಿಕೆಯನ್ನು ಇವರು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಜನತೆಗೆ, ಚಿಕ್ಕಮಗಳೂರು ಜನತೆಗೆ ಒಂದು ಸುಲಭ ರೀತಿಯಲ್ಲಿ ಸಾಮಾನು ಒಂದೇ ಒಂದು ಒಂದೇ ಒಂದು ಇದರೊಳಗಡೆ ಅಂದರೆ ಸೂರಿನಲ್ಲಿ ಸಿಗುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹಾಗಾಗಿ ಒಂದು ಉತ್ತಮವಾದ ಕೆಲಸ ಅಂತ ನನಗೆ ಅನ್ನಿಸ್ತದೆ. ಬಹುಶಃ ಇದರಲ್ಲಿ ಇನ್ನೂ ಹೆಚ್ಚಿನ ಒಂದು ತಿಂಗಳು ನನಗೆ ಸಾಕಾಗಲ್ಲ ಅಂತ ಕಾಣ್ತದೆ. ಜನ ಜನಸಂಖ್ಯೆ ನೋಡಿದರೆ, ಇಲ್ಲಿರೋ ಸಾಮಾನುಗಳನ್ನು ನೋಡಿದರೆ ಬಹುಶಃ ಇನ್ನೂ ಕೂಡ ಮುಂದುವರಿಸಬೇಕಾಗ್ತದೆ ಅಂತಲೇ ಹಾರೈಸ್ತಾ ಅವರಿಗೆ ಈ.
ನ್ಯೂ ಇಂಡಿಯನ್ ಕ್ರಾಫ್ಟ್ ಎಕ್ಸ್ಪೋ ಮಾಲೀಕ ಅನ್ಸರ್ ಆಲಿ ಮಾತನಾಡಿ, ಸುಮಾರು ಒಂದು ತಿಂಗಳುಗಳ ಕಾಲ ನಡೆಯಲಿರುವಂತಹ ಎಕ್ಸ್ಪೋ ಮೇಳದಲ್ಲಿ ಕೈಮಗ್ಗ ಕರಕುಶಲ ವಸ್ತುಗಳ ಪ್ರದರ್ಶನ ಮತ್ತು ಮಾರಾಟವನ್ನ ಹಮ್ಮಿಕೊಳ್ಳಲಾಗಿದ್ದು, ಮಹಿಳೆಯರು ಮತ್ತು ಮಕ್ಕಳು ಹಾಗೂ ಪುರುಷರಿಗೆ ಉಪಯೋಗವಾಗುವ ವಿವಿಧ ರೀತಿಯಲ್ಲಿ ವಸ್ತುಗಳನ್ನು ಈ ಮೇಳದಲ್ಲಿ ಇಡಲಾಗಿದೆ. ಈ ಮೇಳದಲ್ಲಿ ಅವುಗಳನ್ನು ಮಾರಾಟ ಮಾಡಲಾಗಿದ್ದು, ಪ್ರವೇಶಾತಿ ಸಂಪೂರ್ಣ ಉಚಿತವಾಗಿದೆ ಎಂದು ತಿಳಿಸಿದರು. ಎಕ್ಸ್ಪೋ ಮೇಳದಲ್ಲಿ ಜುವೆಲ್ಲರ್, ಶಾಂತಿನಿಕೇತನ್ ಬ್ಯಾಗ್ಸ್, ಚನ್ನಪಟ್ಟಣ ಗೊಂಬೆಗಳು, Bhagalpur dress materials, Moradabad brass metal works, furnitures, Kashmir dress ಮತ್ತು ಸೀರೆಗಳು, wooden statue, photo frame, Jaipur bedsheet, Delhi, Mumbai, Rajasthani dress ಸೇರಿದಂತೆ ವಿವಿಧ ಬಗೆಯ ವಸ್ತುಗಳು ಒಂದೇ ಸೂರಿನಡಿ ಲಭ್ಯವಿದೆ ಎಂದರು. ಈ ಸಂದರ್ಭದಲ್ಲಿ ರಾಜ್ಯ ಪರಿಸರ ತಜ್ಞ ಮೌಲ್ಯಮಾಪನ ಸಮಿತಿ ಅಧ್ಯಕ್ಷ ಎಎನ್ ಮಹೇಶ್, ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಎಂಸಿ ಶಿವಾನಂದಸ್ವಾಮಿ, ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಮಹಮ್ಮದ್ ನಯಾಜ್, ಕೆಪಿಸಿಸಿ ವಕ್ತಾರ ಎಚ್ಎಚ್ ದೇವರಾಜ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರೇಖಾ ಹುಲಿಯಪ್ಪಗೌಡ, ನಗರಸಭಾ ಸದಸ್ಯರುಗಳಾದ ಮುನೀರ್, ಶಾದಾಬ್, ಲಕ್ಷ್ಮಣ್ ಮತ್ತಿತರರು ಹಾಜರಿದ್ದರು.